ಮಾನ್ಯ ತಹಸೀಲ್ದಾರ್ ದಾಂಡೇಲಿ ಮೂಲಕ ಜಿಲ್ಲಾಧಿಕಾರಿ ಉತ್ತರ ಕನ್ನಡ ಕಾರವಾರ. ವಿಷಯ: ಮಕ್ಕಳಿಗೆ ಸುಖ ಸುಮ್ಮನೆ ಹೊಡೆಯುವುದು, ಬೆದರಿಸುತ್ತಿರುವ ಕುರಿತು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದ ತಮ್ಮ ಗಮನಕ್ಕೆ ತರುವುದೇನೆಂದರೆ, ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆಯ ದಾಂಡೇಲಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ವಿಕ್ರಮ್ ಅಣ್ಣಪ್ಪ ಉದ್ದಂಡಿ, ಪ್ರಭಾರಿ ಪ್ರಾಂಶುಪಾಲರು, ವಸತಿ ಶಾಲೆ ಮಕ್ಕಳನ್ನು ಸುಖ ಸುಮ್ಮನೆ ಹೊಡೆಯುವುದು, ಬೆದರಿಸುವುದು, ತಮ್ಮ ಮಾತನ್ನು ಕೇಳದಿದ್ದರೆ ಇಂಟರ್ನಲ್ ಮಾರ್ಕ್ಸ್ ಕಡಿಮೆ ಮಾಡುತ್ತೇನೆಂದು ಬೆದರಿಸುವುದು, ಇವೆಲ್ಲವುಗಳಿಂದ ಮಕ್ಕಳು ಭಯ ವಾತಾವರಣ ನಿರ್ಮಾಣವಾಗಿರುತ್ತದೆ. ಶಿಕ್ಷಕರು ಹೇಳಿಕೊಟ್ಟ ಹಾಗೆ ಇನ್ನೊಬ್ಬರ ಮೇಲೆ ದೂರು ನೀಡುವುದು, ತದನಂತರ ನರ್ಸ್ಗಳ ಮೇಲೆ, ರಾತ್ರಿ ಕಾವಲುಗಾರರ ಮೇಲೆ, ಡಿ ಗ್ರೂಪ್ ಸಿಬ್ಬಂದಿಗಳ ಮೇಲೆ, ಅತಿಥಿ ಶಿಕ್ಷಕರ ಮೇಲೆ, ತಮ್ಮ ಪರವಾಗಿ ಇದ್ದವರು ಬಿಟ್ಟು ಇನ್ನುಳಿದಂಥ ಎಲ್ಲ ಸಿಬ್ಬಂದಿಗಳ ಮೇಲೆ ದೂರು ನೀಡುವಂತೆ ಬೆದರಿಸುತ್ತಾರೆ. ಇದು ಮಕ್ಕಳ ಹಕ್ಕು ಕಾಯ್ದೆ ಉಲ್ಲಂಘನೆ ಮಾಡಿರುತ್ತಾರೆ. ಇವರ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕು. ಸರ್ಕಾರ ಯಾವುದೇ ಆದೇಶವನ್ನು ಪಾಲಿಸದೆ ತಮ್ಮ ಮೊಂಡುತನವನ್ನು ತೋರಿಸುತ್ತಿದ್ದಾರೆ. ಇದನ್ನು ಪ್ರಶ್ನಿಸಲು ಹೋದರೆ ರಾಜಕೀಯ ಪ್ರಭಾವ, ಮೇಲಧಿಕಾರಿಗಳ ಪ್ರಭಾವ ತೋರಿಸುತ್ತಾರೆ. ಈ ವಿಷಯ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಜಿಲ್ಲಾಧಿಕಾರಿ ಗಮನಕ್ಕೆ ತಂದಿರಲಾಗಿ ಯಾವುದೇ ಕ್ರಮವನ್ನು ತೆಗೆದುಕೊಳ್ಳದೆ ಅವರನ್ನು ಉಳಿಸಲು ಪ್ರಯತ್ನಿಸುತ್ತಾರೆ. ನಾವು ಪ್ರಶ್ನಿಸುವುದೇ ಒಂದು ಫೋನ್ ಆಫ್ ಮಾಡಿಕೊಳ್ಳುತ್ತಾರೆ, ಇಲ್ಲವಾದಲ್ಲಿ ಕರೆ ಸ್ವೀಕರಿಸುವುದಿಲ್ಲ. ಮಾನ್ಯ, ಈ ವಿಷಯ ಗಂಭೀರವಾಗಿ ಪರಿಗಣಿಸಿ ಸಿಬಿಐ ತನಿಖೆ ಕೊಡಬೇಕು. ಧನ್ಯವಾದ.
ಕಾಲ್ ಮಾಡಿದ ಫೋಟೋ. ಫೋಟೋ.